ಈ ಬಾರಿ ಅದನ್ನ ಏನೋ ಬದಲಾವಣೆ ಮಾಡ್ತೀರಾ ಇಲ್ವಾ ಅಂತ?
ಈ ಸತಿ ಬದಲಾವಣೆ ಮಾಡೋದಿಲ್ಲ. ಈ ಸತಿ 19 ಗೇಟನ್ನು ಮಾತ್ರ ಬದಲಾವಣೆ ಮಾಡ್ತಾ ಇದ್ದೀವಿ. 19 ಗೇಟಿಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಅದಕ್ಕೆ ಮಟೀರಿಯಲ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾವುದೋ ಗುಜರಾತ್ ಕಂಪನಿಗೆ ಟೆಂಡರ್ ಆಗಿದೆ, ಅದನ್ನು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ನಮಗಿನ್ನೂ ಟೈಮ್ ಇದೆ, ಇನ್ನೂ 1.5-2 ತಿಂಗಳ. ಅಷ್ಟರೊಳಗೆ ಒಂದು ಗೇಟನ್ನು ಮಾಡ್ತೀವಿ. ನಮಗೇನು ತೊಂದರೆ ಇಲ್ಲ, ಮೊದಲನೇ ಬೆಳೆಗೆ ನೀರು ಬಿಡೋಕ್ಕೆ ಏನು ತೊಂದರೆ ಇಲ್ಲ. ನೆಕ್ಸ್ಟು ಇದ್ರೊಳಗೆ ಅದನ್ನು ಟೆಂಡರ್ ಪ್ರೊಸೆಸ್ ಮಾಡ್ತಾ ಇದ್ರಿ, ಯಾರೂ ಬರ್ತಾ ಇಲ್ಲ ಅಂತ ನಾನು TV ಮೊದಲು ಇದ್ರೊಳಗೆ ನೋಡಿದೆ, ಏನೋ ಮಾಧ್ಯಮದೊಳಗೆ ನೋಡಿದೆ, ಯಾರೂ ಬಂದಿಲ್ಲ ಅಂತ. ಈ ಸತಿ ಅದನ್ನು 32 ಗೇಟನ್ನು ಬದಲಾವಣೆ ಮಾಡಲೇಬೇಕು. ಯಾಕಂದರೆ ಸ್ವಲ್ಪ ಸ್ಟ್ರೆಂತನ್ ಕಮ್ಮಿ ಆಗಿದೆ ಅಂತ ಲಾಸ್ಟ್ ಟೈಮ್ ನಮ್ಮದೇನು 19 ಗೇಟ್ ಒಡೆದದ್ನಾಗನೇ ನಮಗೆ ತಜ್ಞರು ಅದನ್ನು ವರದಿ ಕೊಟ್ಟಿದ್ದಾರೆ, ಅದನ್ನು ಗಮನಿಸಿದ್ದೀವಿ. ಬೋರ್ಡಿನವರು ಇದನ್ನು ಅತಿ ಹೆಚ್ಚು ಇಂಟ್ರೆಸ್ಟ್ ತೊಗೋಬೇಕು. ಕೇಂದ್ರ ಸರ್ಕಾರದ ಬೋರ್ಡ್ನವರು ಭಾಳ ಇಂಟ್ರೆಸ್ಟ್ ತೊಗೋಬೇಕು. ಯಾಕಂದರೆ ಅದು ಏನು ಶೇರ್ ಇದೆ ನಾವು ಕೊಡ್ತೀವಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಅದಕ್ಕೆ ನಾನು ತುಂಗಭದ್ರಾ IGC ಅಧ್ಯಕ್ಷನಿರೋದ್ರಿಂದ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ನೀವು ಬದಲಾವಣೆ ಮಾಡಿ ಅದಕ್ಕೇನು ಬರ್ತದೆ, ನಮ್ಮ ಶೇರ್ ಏನಿದೆ 65% ನಮ್ಮ ಶೇರಿನ ದುಡ್ಡನ್ನು ನಾವು ಕೊಡ್ತೀವಿ.
Yes sir, thank you sir. ಈ ಬಾರಿ ಅದನ್ನ ಏನೋ ಬದಲಾವಣೆ ಮಾಡ್ತೀರಾ ಇಲ್ವಾ ಅಂತ?
ಈ ಸತಿ ಬದಲಾವಣೆ ಮಾಡೋದಿಲ್ಲ. ಈ ಸತಿ 19 ಗೇಟನ್ನು ಮಾತ್ರ ಬದಲಾವಣೆ ಮಾಡ್ತಾ ಇದ್ದೀವಿ. 19 ಗೇಟಿಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ. ಅದಕ್ಕೆ ಮಟೀರಿಯಲ್ ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾವುದೋ ಗುಜರಾತ್ ಕಂಪನಿಗೆ ಟೆಂಡರ್ ಆಗಿದೆ, ಅದನ್ನು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ನಮಗಿನ್ನೂ ಟೈಮ್ ಇದೆ, ಇನ್ನೂ 1.5-2 ತಿಂಗಳ. ಅಷ್ಟರೊಳಗೆ ಒಂದು ಗೇಟನ್ನು ಮಾಡ್ತೀವಿ. ನಮಗೇನು ತೊಂದರೆ ಇಲ್ಲ, ಮೊದಲನೇ ಬೆಳೆಗೆ ನೀರು ಬಿಡೋಕ್ಕೆ ಏನು ತೊಂದರೆ ಇಲ್ಲ. ನೆಕ್ಸ್ಟು ಇದ್ರೊಳಗೆ ಅದನ್ನು ಟೆಂಡರ್ ಪ್ರೊಸೆಸ್ ಮಾಡ್ತಾ ಇದ್ರಿ, ಯಾರೂ ಬರ್ತಾ ಇಲ್ಲ ಅಂತ ನಾನು TV ಮೊದಲು ಇದ್ರೊಳಗೆ ನೋಡಿದೆ, ಏನೋ ಮಾಧ್ಯಮದೊಳಗೆ ನೋಡಿದೆ, ಯಾರೂ ಬಂದಿಲ್ಲ ಅಂತ. ಈ ಸತಿ ಅದನ್ನು 32 ಗೇಟನ್ನು ಬದಲಾವಣೆ ಮಾಡಲೇಬೇಕು. ಯಾಕಂದರೆ ಸ್ವಲ್ಪ ಸ್ಟ್ರೆಂತನ್ ಕಮ್ಮಿ ಆಗಿದೆ ಅಂತ ಲಾಸ್ಟ್ ಟೈಮ್ ನಮ್ಮದೇನು 19 ಗೇಟ್ ಒಡೆದದ್ನಾಗನೇ ನಮಗೆ ತಜ್ಞರು ಅದನ್ನು ವರದಿ ಕೊಟ್ಟಿದ್ದಾರೆ, ಅದನ್ನು ಗಮನಿಸಿದ್ದೀವಿ. ಬೋರ್ಡಿನವರು ಇದನ್ನು ಅತಿ ಹೆಚ್ಚು ಇಂಟ್ರೆಸ್ಟ್ ತೊಗೋಬೇಕು. ಕೇಂದ್ರ ಸರ್ಕಾರದ ಬೋರ್ಡ್ನವರು ಭಾಳ ಇಂಟ್ರೆಸ್ಟ್ ತೊಗೋಬೇಕು. ಯಾಕಂದರೆ ಅದು ಏನು ಶೇರ್ ಇದೆ ನಾವು ಕೊಡ್ತೀವಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಅದಕ್ಕೆ ನಾನು ತುಂಗಭದ್ರಾ IGC ಅಧ್ಯಕ್ಷನಿರೋದ್ರಿಂದ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ನೀವು ಬದಲಾವಣೆ ಮಾಡಿ ಅದಕ್ಕೇನು ಬರ್ತದೆ, ನಮ್ಮ ಶೇರ್ ಏನಿದೆ 65% ನಮ್ಮ ಶೇರಿನ ದುಡ್ಡನ್ನು ನಾವು ಕೊಡ್ತೀವಿ.
Yes sir, thank you sir.